ಈ ನಾಲ್ಕು ರಾಶಿ ಹುಡುಗಿಯರಿಗೆ ಪರ್ಫೆಕ್ಟ್ ಗಂಡ ಸಿಗುತ್ತಾರೆ, ಅದೃಷ್ಟವಂತರು. ಜ್ಯೋತಿಷ್ಯದ ಪ್ರಕಾರ ನಾಲ್ಕು ರಾಶಿಚಕ್ರ ಚಿಹ್ನೆಗಳ ಹುಡುಗಿಯರು ಯಾವಾಗಲೂ ಗಂಡನ ವಿಷಯದಲ್ಲಿ ಅದೃಷ್ಟವಂತರು. ಮೇಷರಾಶಿಯ ಹುಡುಗಿಯರು ಯಾವಾಗಲೂ ತಮ್ಮನ್ನು ಎಲ್ಲಾ ರೀತಿಯಲ್ಲೂ ನೋಡಿಕೊಳ್ಳುವ ವ್ಯಕ್ತಿಯೊಂದಿಗೆ ಮದುವೆಯಾಗಲು ಬಯಸುತ್ತಾರೆ. ಅವರ ಪ್ರೀತಿಯಿಂದಾಗಿ ಗಂಡಂದಿರು ಅವರು ಹೇಳುವ ಎಲ್ಲವನ್ನೂ ಪಾಲಿಸುತ್ತಾರೆ. ತಮ್ಮ ಗಂಡನ ಮೇಲೆ ಹಿಡಿತ ಸಾಧಿಸುವಲ್ಲಿ ಸಂಪೂರ್ಣ ಯಶಸ್ವಿಯಾಗಿದ್ದಾರೆ. ವೃಶ್ಚಿಕ ರಾಶಿಯ ಹುಡುಗಿಯರು ಸುಂದರವಾಗಿರುವುದು ಮಾತ್ರವಲ್ಲದೆ ತುಂಬಾ ನಿಗೂಢವಾಗಿರುತ್ತಾರೆ. ಈ ರಾಶಿಚಕ್ರ ಚಿಹ್ನೆಯ ಹುಡುಗಿಯರು ತಮ್ಮ ಗಂಡನ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ತ್ವರಿತವಾಗಿ ಗುರುತಿಸುತ್ತಾರೆ. ಅವಳ ಪತಿ ಯಾವಾಗಲೂ ಅವಳಿಂದ ಆಕರ್ಷಿತನಾಗಿರುತ್ತಾನೆ. ಸಿಂಹ ರಾಶಿಯ ಹುಡುಗಿಯರು ಯಾರನ್ನೂ ಬೇಗನೆ ನಂಬದ ಸ್ವಭಾವವನ್ನು ಹೊಂದಿರುತ್ತಾರೆ. ಆದ್ದರಿಂದ ಅವರು ತಮ್ಮ ಜೀವನ ಸಂಗಾತಿಯನ್ನು ನಂಬಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತಾರೆ. ಪತಿ ಪತ್ನಿ ಸಂಬಂಧದಲ್ಲಿ ಅವರು ಯಾವಾಗಲೂ ಮೇಲುಗೈ ಸಾಧಿಸುತ್ತಾರೆ. ಅವಳ ಗಂಡ ಅವಳಿಗಿಂತ ಮುಂದೆ ಹೋಗುವುದಿಲ್ಲ. ಅವರು ತಮ್ಮ ಅತ್ತೆಯ ಮನೆಯಲ್ಲಿ ಸಂತೋಷದಿಂದ ವಾಸಿಸುತ್ತಾರೆ. ಮಕರ ರಾಶಿಯ ಹುಡುಗಿಯರು ಪ್ರತಿ ಕಷ್ಟವನ್ನು ಹೇಗೆ ಎದುರಿಸಬೇಕೆಂದು ಚೆನ್ನಾಗಿ ತಿಳಿದಿದ್ದಾರೆ. ಅವರು ತುಂಬಾ ಧೈರ್ಯಶಾಲಿಗಳು. ಅವರು ಯಾರ ಮುಂದೆಯೂ ಸುಲಭವಾಗಿ ತಲೆಬಾಗುವುದಿಲ್ಲ. ಮದುವೆಯ ನಂತರವೂ ಅವರು ತಮ್ಮ ಗಂಡನ ಮುಂದೆ ತಲೆಬಾಗುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.